ಎಲ್ಲರಿಗೂ ನಮಸ್ಕಾರಗಳು. ಇವತ್ತು ನಾನು ನಿಮ್ಮ ಮುಂದೆ ಒಂದು ಹೊಸ ವಿಷಯದ ಬಗ್ಗೆ ಹೇಳಬೇಕು ಅಂತ ಮಾಡಿಕೊಂಡಿದ್ದೇನೆ. ಅದೇನಂತ ಹೇಳಿದ್ರೆ, ಇತ್ತಿತ್ತಲಾಗಿ ಸೀನಿಯರ್ ಸಿಟಿಜನ್ ಅಂದರೆ ಹಿರಿಯ ನಾಗರಿಕರಿದ್ದಾರಲ್ಲ, ಅವರು ತುಂಬ ಮೋಸ ಹೋಗ್ತಾ ಇದ್ದಾರೆ. ಕಾರಣ ಇಷ್ಟೇ, ಅವರಿಗೆ ಬ್ಯಾಂಕ್ ವ್ಯವಹಾರದ ಬಗ್ಗೆ ಹೆಚ್ಚಿಗೆ ಗೊತ್ತಿರೋದಿಲ್ಲ, ಮೊಬೈಲ್ ಬಗ್ಗೆ ಹೆಚ್ಚಿಗೆ ಗೊತ್ತಿರೋದಿಲ್ಲ, ಕಂಪ್ಯೂಟರ್ ಬಗ್ಗೆ ಹೆಚ್ಚಿಗೆ ಗೊತ್ತಿರೋದಿಲ್ಲ. ಈ ಒಂದು ಕಾರಣದಿಂದ ಅವರು ಬೇರೆಯವರನ್ನು ಅವಲಂಬಿಸಬೇಕಾಗುತ್ತದೆ. ಹೀಗಾಗಿ ಯಾರು ಒಳ್ಳೆಯವರು ಯಾರು ಕೆಟ್ಟವರು ಎಂದು ಅರ್ಥ ಮಾಡ್ಕೊಳ್ಳಿಕ್ಕೆ ಆಗೋದಿಲ್ಲ. ಯಾಕೆಂತ ಹೇಳಿದ್ರೆ, ಯಾವ ಹೊತ್ತಿನಲ್ಲಿ ಯಾವ ಹಾವಿರ್ತದೆ ಅಥವಾ ಯಾರ ಮನಸ್ಸಿನಲ್ಲಿ ಎಂತಹ ಒಂದು ಕೆಟ್ಟ ಯೋಚನೆಗಳಿರ್ತದೆ ಎಂಬುದನ್ನು ನಮಗೆ ತಿಳ್ಕೊಳ್ಳಿಕ್ಕಾಗೋದಿಲ್ಲ. ಹೀಗಾಗಿ ಬಹಳ ಸೀನಿಯರ್ ಸಿಟಿಸನ್ಸು ಮೋಸ ಹೋಗ್ತಾ ಇದ್ದಾರೆ. ಅದಕ್ಕೊಂದು ಘಟನೆ ನಿನ್ನೆ ಪೇಪರಲ್ಲಿ ಬಂದಿದೆ. ಈ ನಮ್ಮ ಬೆಂಗಳೂರಿನ ಗಿರಿನಗರದ ಒಂದು ಖಾಸಗಿ ಬ್ಯಾಂಕಿನಲ್ಲಿ ಒಬ್ಬ ಈ ವೃದ್ಧ ದಂಪತಿಗಳು ಒಂದು ಬ್ಯಾಂಕಿನಲ್ಲಿ, ಖಾಸಗಿ ಬ್ಯಾಂಕಿನಲ್ಲಿ ಒಂದು ಸ್ವಲ್ಪ ಹಣವನ್ನು ಇಟ್ಟಿರ್ತಾರೆ. ಅವ್ರ ಮಗ ಫಾರಿನಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಅವ್ರೇನು ಮಾಡ್ತಾರೆ, ಪ್ರತಿ ತಿಂಗಳ ತಮ್ಮ ಖರ್ಚಿಗೆ ಎಷ್ಟು ಬೇಕೋ ಅಷ್ಟನ್ನು ಬ್ಯಾಂಕಿಗೆ ಹೋಗಿ ಅದನ್ನು ಡ್ರಾ ಮಾಡಿಕೊಂಡು ಬಂದ್ಕೊಂಡು ಜೀವನವನ್ನು ಮಾಡ್ತಾ ಇರ್ತಾರೆ. ಹೀಗಾಗಿ ಅವರಿಗೆ ಬ್ಯಾಂಕ್ ಹಣವನ್ನು ಡ್ರಾ ಮಾಡಲಿಕ್ಕೆ ಕೆಲವೊಂದು ಸಲ ಸಮಸ್ಯೆಗಳಾಗ್ತವೆ. ಆಗ ಆ ಬ್ಯಾಂಕಿನ ಮ್ಯಾನೇಜರು, ಆ ಖಾಸಗಿ ಬ್ಯಾಂಕಿನ ಮ್ಯಾನೇಜರೇ ಅವರಿಗೆ ತುಂಬ ಹೆಲ್ಪನ್ನು ಮಾಡ್ತಾರೆ. ಅವರಿಗೆ ತುಂಬ ಒಂದು ಹೆಲ್ಪ್ ಮಾಡಿ ಅವರ ವಿಶ್ವಾಸವನ್ನು ಗಿಟ್ಟಿಸಿಕೊಳ್ತಾರೆ. ಇವರೇನು ತಿಳ್ಕೊಂಡಿದ್ದಾರೆ, ಸಂಪೂರ್ಣವಾಗಿ ಆ ಬ್ಯಾಂಕ್ ಮ್ಯಾನೇಜರನ್ನು ನಂಬಿಡ್ತಾರೆ. ಹೀಗೆ ಒಮ್ಮೆ ಒಂದು ಒಂದು ಜನವರಿ ತಿಂಗಳಲ್ಲಿ, ಕಳೆದ ಎರಡು ಸಾವಿರದ ಇಪ್ಪತ್ತೈದು ಈ ವರ್ಷದ ಜನವರಿ ತಿಂಗಳಲ್ಲಿ ಅವ್ರ ಮಗ ಬರ್ತಾನೆ. ಮಗ ಬಂದವನು ಏನು ಮಾಡ್ತಾನೆ ಅಂದರೆ, ಅವನಿಗೆ ಚಾಮರಾಜನಗರದಲ್ಲ ಏನೋ ಒಂದು ಮನೆ ಇರ್ತದೆ, ಆ ಮನೆಯನ್ನು ಮಾರ್ತಾನೆ, ಐವತ್ತು ಲಕ್ಷ ಬರ್ತದೆ. ಆ ದುಡ್ಡನ್ನು ತಮ್ಮ ತಂದೆ ತಾಯಿಯವರ ಹೆಸರಿನಲ್ಲೇ ಏನು ಮಾಡ್ತಾನೆ, ಫಿಕ್ಸ್ಡ್ ಡೇಟಿಗೆ ಹೋಗ್ತಾನೆ. ಆಮೇಲೆ ಇದೆಲ್ಲ ವಿಷಯಗಳು ಬ್ಯಾಂಕ್ ಮ್ಯಾನೇಜರಿಗೆ ಗೊತ್ತೇ ಇರ್ತದೆ. ಅವ್ರೇನು ಮಾಡ್ತಾರೆ, ಅವನು ಹೋದ ಮೇಲೆ ಈ ತಂದೆ ತಾಯಿಗಳು ಪ್ರತಿ ತಿಂಗಳ ದುಡ್ಡನ್ನು ಡ್ರಾ ಮಾಡಲಿಕ್ಕೆ ಬ್ಯಾಂಕಿಗೆ ಹೋಗ್ತಾರಲ್ಲ, ಆವಾಗ ಏನು ಮಾಡ್ತಾರೆ ಆ ಮ್ಯಾನೇಜರು ಅಂದರೆ, ಏ ನಿಮ್ಮ ಮಗ ಹೀಗೆ ಸ್ಕೀಮ್ನಲ್ಲಿ ಈ ಸ್ಕೀಮ್ನಲ್ಲಿ ಐವತ್ತು ಲಕ್ಷವನ್ನು ಇಟ್ಟಿದ್ದಾರೆ, ನಿಮ್ಗೆ ಗೊತ್ತಿರಬೇಕಲ್ಲ, ಆ ಸ್ಕೀಮ್ ಅಷ್ಟು ಚೆನ್ನಾಗಿಲ್ಲ, ಈಗ ಬೇರೆ ಹೊಸ ಸ್ಕೀಮ್ ಬಂದಿದೆ, ಅದರಲ್ಲಿ ಜಾಸ್ತಿ ಬಡ್ಡಿಯನ್ನು ಕೊಡ್ತಾರೆ, ನೀವು ಯಾಕೆ ಆ ಸ್ಕೀಮ್ನಲ್ಲಿ ಅದು ಆ ದುಡ್ಡನ್ನು ಟ್ರಾನ್ಸ್ಫರ್ ಮಾಡಬಾರ್ದು ಅಂತ ಕೇಳ್ತಾರೆ. ಅವ್ರಿಗೆ ಪಾಪ ಹೆಚ್ಚಿನ ಜ್ಞಾನ ಇರೋದಿಲ್ಲ. ಆ ಹೌದು, ಜಾಸ್ತಿ ಬಡ್ಡಿ ಬರ್ತದೆ ಅಂದಮೇಲೆ ಯಾಕೆ ಇಡಬಾರ್ದು, ಹಾಂ ಹೌದು, ಅದ್ರ ಬಗ್ಗೆ ನಮಗೇನು ಗೊತ್ತಿಲ್ಲ, ನೀವೇ ಎಲ್ಲ ಮಾಡಿಕೊಡ್ತೀರಾ? ಹಾಂ, ನಾನೇ ಎಲ್ಲ ಬಂದು ಮಾಡಿಕೊಡ್ತೇನೆ, ನೀವು ಬ್ಯಾಂಕಿಗೆ ಬರೋದೇ ಬೇಡ, ನಾನು ನಿಮ್ಮ ಮನೆಗೇ ಬಂದು ಎಲ್ಲದನ್ನೂ ಮಾಡಿಕೊಡ್ತೇನೆ ಅಂತ ಮ್ಯಾನೇಜರ್ ಹೇಳ್ತಾರೆ. ಹಾಂ ಸರಿ ಅಂತ ಅವರು ಒಪ್ಪಿಕೊಳ್ತಾರೆ. ಅವ್ರ ಮನೆಗೆ ಹೋಗಿ ಎಲ್ಲ ಫಾರ್ಮೆಟ್ಗಳನ್ನು ತುಂಬಿ, ಎಲ್ಲ ಮಾಹಿತಿಗಳನ್ನು, ಎಲ್ಲ ದಾಖಲೆಗಳನ್ನು ಎಲ್ಲದರಲ್ಲೂ ಅವರು ಸೈನ್ ತಗೊಂಡು ಬರ್ತಾರೆ. ಅವ್ರಿಗೆ ತಾವು ಮೋಸ ಹೋಗಿದ್ದೇವೆ ಅಂತ ಗೊತ್ತಿರೋದಿಲ್ಲ, ಇವ್ರು ಬೇರೆ ಸ್ಕೀಮ್ ಮಾಡಿರೋದಿಲ್ಲ. ಅಲ್ಲಿ ಏನು ಮಾಡ್ತಾರೆ, ಅವರ ಹಣವನ್ನು ಬೇರೆಯವರ ಖಾತೆಗೆ ಟ್ರಾನ್ಸ್ಫರ್ ಮಾಡಿಟ್ಬಿಡ್ತಾರೆ, ಅವ್ರಿಗೆ ಗೊತ್ತೇ ಆಗಿರೋದಿಲ್ಲ.
ಅವ್ರು ಅಷ್ಟೊತ್ತಿಗೆ ಅವ್ರು ಸುಮ್ಮನೆ ಇರ್ತಾರೆ. ಆಮೇಲೆ ಏನಾಗ್ತದೆ ಅಂದರೆ ಮತ್ತೊಂದು ತಿಂಗಳು ಬಿಟ್ಟು ಮಗ ಬರ್ತಾನೆ. ಅವಾಗ ಮಗ ಬಂದಾಗ ಅಮ್ಮನ ಮೊಬೈಲನ್ನು ತೆಗೆದು ಹಿಂಗೆ ನೋಡ್ತಾನೆ. ಆ ಮೊಬೈಲಲ್ಲಿ ಮೆಸೇಜ್ ಇದೆ, ಏನಿದೆ, ಐವತ್ತು ಲಕ್ಷ ರೂಪಾಯಿ ಬೇರೆ ಒಂದು ಖಾತೆಗೆ ಟ್ರಾನ್ಸ್ಫರ್ ಆಗಿದೆ ಹೇಳೋದ್ರ ಬಗ್ಗೆ. ಅಮ್ಮನಿಗೆ ಹೋಗಿ ಕೇಳ್ತಾನೆ, ಏನಿದು ಹಿಂಗೆ ಮೆಸೇಜ್ ಇದೆ, ಹೇಗೆ ಟ್ರಾನ್ಸ್ಫರ್ ಆಯಿತು ದುಡ್ಡು? ಇಲ್ಲ, ನಮಗೇನು ಗೊತ್ತಿಲ್ಲ, ಮತ್ತು ಹೆಂಗೆ ಯಾಕೆ ಈಗ ಮೆಸೇಜ್ ಬಂತು? ಆವಾಗ ಅಮ್ಮ ಎಲ್ಲ ನಡೆದದ್ದು ಹೇಳ್ತಾಳೆ, ಇಲ್ಲ ನಾ ಬ್ಯಾಂಕಿಗೆ ಹೋಗಿದ್ದೆ, ಇಲ್ಲಿ ಚಲೋ ಸ್ಕೀಮ್ ಇದೆ ಅಂತ ಅವರೇ ಮನೆಗೆ ಬಂದು ನಮಗೆಲ್ಲ ಹೆಲ್ಪ್ ಮಾಡಿ ಎಲ್ಲ ನಮ್ಮ ಸೈನೆಲ್ಲ ತಗೊಂಡು ಹೋದರು, ಅಷ್ಟು ಬಿಟ್ಟರೆ ಮತ್ತೇನೂ ಗೊತ್ತಿಲ್ಲ ಅಂತ. ಆವಾಗ ಅವನಿಗೆ ಗೊತ್ತಾಗ್ತದೆ ಇದರಲ್ಲಿ ಏನೋ ಗೋಲ್ಮಾಲ್ ಆಗಿದೆ ಅಂತ. ಕೂಡಲೇ ತಂದೆ ತಾಯಿಯನ್ನು ಕರ್ಕೊಂಬ ಬ್ಯಾಂಕ್ ಬ್ಯಾಂಕಿಗೆ ಬರ್ತಾನೆ. ಬ್ಯಾಂಕಿಗೆ ಬಂದು ವಿಚಾರಣೆ ಮಾಡಿದರೆ ಆ ಬ್ಯಾಂಕ್ ಮ್ಯಾನೇಜರ್ ಬೇರೆ ಕಥೆನೇ ಹೇಳ್ತಾಳೆ. ಏ ಇಲ್ಲ, ನನಗೇನೂ ಗೊತ್ತಿಲ್ಲ, ಅವರೇ ಎಲ್ಲ ಮಾಡಿದ್ದು, ಅವರೇ ಎಲ್ಲ ಸೈನ್ ಹಾಕಿದ್ದಾರೆ, ಅವರೇ ಟ್ರಾನ್ಸ್ಫರ್ ಮಾಡಿರಿ ಅಂತ ಹೇಳಿದರು, ಅದಕ್ಕೆ ನಾವು ಮಾಡಿದ್ದು ಅಂತ ಎಲ್ಲ ದಾಖಲೆಗಳನ್ನು ಅವರು ಸೈನ್ ಹಾಕಿರೋ ದಾಖಲೆಗಳನ್ನು ಮಗನಿಗೆ ತೋರಿಸ್ತಾರೆ. ಆವಾಗ ತಂದೆ ತಾಯಿ ಅದನ್ನು ಒಪ್ಪೋದಿಲ್ಲ, ಇಲ್ಲ ಹಾಗೆ ಹೇಳಲಿಲ್ಲ ಅವರು, ಬೇರೆ ಸ್ಕೀಮ್ನಲ್ಲಿ ದುಡ್ಡು ಇರ್ತೇನೆ ಅಂತ ನಮ್ಮ ಹತ್ರ ಹೇಳಿ ಸೈನ್ ತಗೊಂಡಿದ್ದಾರೆ ಅಂತ. ಏ ನನಗೇನು ಗೊತ್ತಿಲ್ಲ ಅಂತ ಅವ್ರು ತಪ್ಪಿಸ್ಕೊಳ್ಳಿಕ್ಕೆ ನೋಡ್ತಾರೆ. ಆವಾಗ ಅವ್ನ ಮಗ ಬಿಡೋದಿಲ್ಲ ಅದನ್ನು, ಸೀದಾ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡ್ತಾನೆ ತಂದೆ ತಾಯಿ ತಗೊಂಡು, ಹೀಗೆ ಮೋಸ ಆಗಿದೆ ನಮಗೆ ಈಗ ಈ ಮ್ಯಾನೇಜರಿಂದ ಅಂತ. ಅವಳು ಲೇಡಿ ಮ್ಯಾನೇಜರ್ ಆಗಿರ್ತಾಳೆ. ಆಗ ಪೊಲೀಸರು ಏನು ಮಾಡ್ತಾರೆ, ಬಂದು ವಿಚಾರಣೆಯನ್ನು ಮಾಡ್ತಾರೆ. ಪೊಲೀಸರ ವಿಚಾರಣೆಯಲ್ಲಿ ಸಿಕ್ಕೊಂಬಿಡ್ತಾಳೆ. ಅವಳು ಬೇರೆ ಒಂದು ಅಕೌಂಟಿಗೆ ಅದು ಅವಳ ಒಂದು ಪ್ರಿಯಕರನ ಹೆಸರಿನಲ್ಲಿ ಅದನ್ನೆಲ್ಲ ಅವನ ಹೆಸರಿಗೆ ಎದ್ದ ಅವಳು ಟ್ರಾನ್ಸ್ಫರ್ ಮಾಡಿಬಿಡ್ತಾರೆ ಐವತ್ತು ಲಕ್ಷ ರೂಪಾಯಿನ. ಕೊನೆಗೆ ಏನು ಮಾಡ್ತಾಳೆ ಅವಳೊಂದು ಒಂದು ಆ ಐವತ್ತು ಲಕ್ಷದಲ್ಲಿ ಮೂವತ್ತು ಲಕ್ಷವನ್ನು ಡ್ರಾ ಮಾಡಿ ಅವರಿಬ್ಬರೂ ಸೇರಿ ಮಜಾ ಮಸ್ತಿಗಳನ್ನು ಮಾಡಿ ಖರ್ಚು ಮಾಡಿಟ್ಬಿಟ್ಟಿರ್ತಾರೆ. ಅದೆಲ್ಲ ಗೊತ್ತಾಗ್ತದೆ ವಿಚಾರಣೆಯಿಂದ. ಆವಾಗ ಅವ್ರ ಮೇಲೆ ಕೇಸ್ ಆಗ್ತದೆ, ಅವರನ್ನು ಬಂಧಿಸ್ತಾರೆ. ಆಮೇಲೆ ಏನು ಇಪ್ಪತ್ತು ಲಕ್ಷ ಅವ್ರ ಟ್ರಾನ್ಸ್ಫರ್ಲಿ ಏನು ಉಳಿದಿದೆ ಅದನ್ನು ಫ್ರೀಜ್ ಮಾಡ್ತಾರೆ. ಆಮೇಲೆ ಆ ಮೂವತ್ತು ಲಕ್ಷ ರೂಪಾಯಿನೂ ಅವರು ತುಂಬಬೇಕು ಹೇಳೋದನ್ನು ತಗೊಂಡು ಬರ್ತಾರೆ ಮತ್ತು ಅವರು ಜೈಲಿಗೆ ಅವರನ್ನು ಹಾಕ್ತಾರೆ. ನೋಡಿರಿ, ಅವ್ರ ಮಗ ಬಂದದ್ದಕ್ಕೆ ಆ ದುಡ್ಡು ಉಳೀತು. ಇನ್ನೆಲ್ಲಾದರೂ ಅವರು ಬೇರೆ ಕಡೆ ಟ್ರಾನ್ಸ್ಫರ್ ಮಾಡ್ಕೊಂಡು ಹೋಗ್ಬಿಟ್ಟಿದ್ರೆ ಅವ್ರು ಹುಡಿಕೊಂಡು ಹೋಗಬೇಕಿತ್ತು, ಹೌದಾ? ಈ ತರಹ ಒಂದು ಘಟನೆಗಳು ನಡೀತಾ ಇದೆ. ಇದನ್ನು ಕೇಳಿ ನನಗೆ ತುಂಬ ಆಶ್ಚರ್ಯ ಆಯಿತು. ಅರೆ, ಯಾರನ್ನು ನಂಬೋದು? ಬ್ಯಾಂಕ್ ಮ್ಯಾನೇಜರೇ ಹೀಗೆ ಮಾಡಿದರೆ ಯಾರನ್ನು ನಂಬೋದು? ಪಾಪ ವಯಸ್ಸಾದವರಿಗೆ ಹೇಗೆ ಗೊತ್ತಾಗ್ತದೆ? ಏನೋ ನಮಗೆ ಹೆಲ್ಪ್ ಮಾಡ್ತಾರೆ ಅಂತ ಅವರನ್ನು ನಂಬಿಡ್ತಾರೆ ಅಲ್ವಾ? ಆದರೆ ನಾನು ಹೇಳೋದು ಇಷ್ಟೇ, ನಾವು ಸೀನಿಯರ್ ಸಿಟಿಜನ್ ಅವ್ರು ಏನು ಮಾಡಬೇಕು ಅಂದರೆ ನಾವೆಲ್ಲ ಮಾಹಿತಿಗಳನ್ನು ತಿಳ್ಕೊಂಡಿರ್ಬೇಕು. ಹೌದು, ಮಾಹಿತಿಗಳನ್ನು ತಿಳ್ಕೊಳ್ಳೋದು ತುಂಬ ಕಷ್ಟ ಆಗ್ತದೆ ಈ ಒಂದು ಏಜ್ನಲ್ಲಿ. ಕಷ್ಟ ಆದರೂ ಸಹಿತ ಅದನ್ನು ನೀವು ಒಮ್ಮೆ ತಿಳ್ಕೊಂಡ್ರಿ, ಹೇಗೆ ಹಣವನ್ನು ಡ್ರಾ ಮಾಡಬೇಕು, ಯಾವ ಫಾರ್ಮ್ ಫಾರ್ಮನ್ನು ತುಂಬಬೇಕು, ಹೇಗೆ ದುಡ್ಡನ್ನು ಬ್ಯಾಂಕಲ್ಲಿ ಇಡಬೇಕು, ಅದನ್ನೆಲ್ಲ ನಾವು ಕಲ್ತ್ಕೊಳ್ಬೇಕು. ನಾವು ಏನು ಮಾಡ್ತೇವೆ ಹೇಳ್ರಿ, ನಮ್ಮ ಯಜಮಾನ್ರನ್ನು ಬಿಟ್ಬಿಡ್ತೇವೆ ಎಲ್ಲಕ್ಕೂ, ಅವ್ರು ಮಾಡ್ಕೊಂಡು ಬರ್ತಾರೆ, ನಾವು ಆರಾಮ ಮನೇಲಿರ್ತೇವೆ. ತಪ್ಪದು.
ಯಜಮಾನರ ಜೊತೆಗೆ ಹೆಂಡತಿನೂ ಹೋಗಬೇಕು, ಹೆಂಡತಿನೂ ಬ್ಯಾಂಕಿಗೆ ಹೋಗಿ ಎಲ್ಲ ವ್ಯವಹಾರಗಳನ್ನು ನೋಡ್ಕೊಂಡಿರಬೇಕು. ಯಾಕೆಂದರೆ ಯಾವ ಟೈಮಲ್ಲಿ ಏನಾಗ್ತದೆ ಅಂತ ಗೊತ್ತಿಲ್ಲ, ಯಾರ ವಿಷಯ ಎಷ್ಟು ಅಂತ ಗೊತ್ತಿಲ್ಲ. ಇದು ನಾನು ಸ್ವತಃ ಒಂದು ಅನುಭವಿಸಿದಂಥ ಅನುಭವಗಳನ್ನು ನಿಮಗೆ ಹೇಳ್ತಾ ಇದ್ದೇನೆ. ಹೀಗಾಗಿ ಪ್ರತಿಯೊಂದು ಹೆಣ್ಣುಮಕ್ಕಳು ಈ ಬ್ಯಾಂಕಿನ ವ್ಯವಹಾರದ ಬಗ್ಗೆ ಸೀನಿಯರ್ ಸಿಟಿಜನ್ಸ್ ಈಗಿನ ಮಕ್ಕಳಿಗೆಲ್ಲ ಗೊತ್ತಿರ್ತದೆ, ಅದನ್ನು ಕಲ್ತ್ಕೊಳ್ಳೇಬೇಕು. ಇಲ್ಲದೆ ಹೋದರೆ ಮೋಸ ಮಾಡುವವರು ಬಹಳ ಜಾಸ್ತಿ ಆಗಿದ್ದಾರೆ. ಅದು ಸೀನಿಯರ್ ಸಿಟಿಸನಿಗೆ ಏನೂ ಗೊತ್ತಾಗೋದಿಲ್ಲ ಅಂತ ತುಂಬ ಮೋಸವನ್ನು ಮಾಡ್ತಾ ಇದ್ದಾರೆ. ಮತ್ತು ಇನ್ನೊಂದು ಏನು ಹೇಳ್ತಾ ಇದ್ದೇನೆ ಅಂದರೆ, ಈ ಖಾಸಗಿ ಬ್ಯಾಂಕನ್ನು ಯಾವಾಗಲೂ ನಂಬಬಾರ್ದು. ನಾವು ಗೌರ್ಮೆಂಟ್ ಬ್ಯಾಂಕ್ಗಳಲ್ಲೇ ದುಡ್ಡಿಡಬೇಕು. ಈಗ ನೋಡಿರಿ, ಸೀನಿಯರ್ ಸಿಟಿಜನಿಗೆ ಒಂದು ಸೀನಿಯರ್ ಸಿಟಿಜನ್ ಸ್ಕೀಮ್ ಅಂತ ಬಂದಿದೆ, ಹೌದಾ? S C S S scheme. ಅದರಲ್ಲಿ ನಾವು ದುಡ್ಡು ಇಡ್ಬೋದು. ಅದರಲ್ಲೂ ತುಂಬ ಬಡ್ಡಿ ಇದೆ, ಏಯ್ಟ್ ಪಾಯಿಂಟ್ ಟೂ ಇದೆ. ಅದು ಪೋಸ್ಟ್ ಆಫೀಸ್ನಲ್ಲೂ ಮಾಡ್ಬೋದು, ಎಸ್ ಬಿ ಐಯಲ್ಲೂ ಮಾಡ್ಬೋದು. ಅದನ್ನು ಯಾಕೆ ನಾವು ಮಾಡಬಾರ್ದು? ಅದನ್ನು ಮಾಡೋದ್ರಿಂದ ಏನಾಗ್ತದೆ ಅಂದರೆ, ನಮಗೆ ಈಗ ಒಂದು ವ್ಯಕ್ತಿ ಬ್ಯಾಂಕಿನಲ್ಲಿ ಈ ಸೀನಿಯರ್ ಸಿಟಿಜನ್ ಸ್ಕೀಮ್ ಇದೆಯಲ್ಲ, ಬ್ಯಾಂಕ್ ಅಥವಾ ಪೋಸ್ಟ್ ಆಫೀಸು, ಪೋಸ್ಟ್ ಆಫೀಸುಗಳಂತೂ ಈಗ ಹಳ್ಳಿ ಹಳ್ಳಿಯಲ್ಲಿದೆ, ಅಲ್ಲಿ ಹೋಗಿ ಕೇಳಿದ್ರೆ ಅದರ ಮಾಹಿತಿಗಳನ್ನೆಲ್ಲ ಹೇಳ್ತಾರೆ. ನಾವು ಒಂದು ಸಾವಿರದಿಂದ ಮೂವತ್ತು ಲಕ್ಷದವರೆಗೆ ಇಡ್ಬೋದು ಒಬ್ಬೊಬ್ಬರ ಹೆಸರಿನಲ್ಲಿ, ಹೌದಾ? ಈಗ ಮಕ್ಕಳು ಸಹಿತ ತಂದೆ ತಾಯಿಗಳ ಹೆಸರಲ್ಲಿ ದುಡ್ಡು ಇಡದಿದ್ದರೆ ನಾನು ಅವರಲ್ಲಿ ಒಂದು ವಿನಂತಿ ಮಾಡ್ಕೊಳ್ತೇನೆ ಅಂದರೆ, ಈ ಸೀನಿಯರ್ ಸಿಟಿಜನ್ ಸ್ಕೀಮ್ ಏನಿದೆ ಆ ಸ್ಕೀಮಿನಲ್ಲೇ ಏನು ಪೋಸ್ಟ್ ಆಫೀಸಲ್ಲಿದೆ, ಎಸ್ ಬಿ ಐಯಲ್ಲಿದೆ, ಇದು ಗೌರ್ಮೆಂಟ್ ಸ್ಕೀ ಸ್ಕೀಮು, ಇದು ಸೆಂಟ್ರಲ್ ಗೌರ್ಮೆಂಟ್ ಸ್ಕೀಮು. ಆ ಸ್ಕೀಮ್ನಲ್ಲೇ ನೀವು ದುಡ್ಡಿಡಿ, ಅದು ಹಂಡ್ರೆಡ್ ಪರ್ಸೆಂಟು ಸೇಫ್ಟಿ ಸ್ಕೀಮ್. ಈಗ ನಾವು ಒಂದು ಲಕ್ಷದಿಂದ ಒಂದು ಸಾವಿರದಿಂದ ಮೂವತ್ತು ಲಕ್ಷದವರೆಗೆ ಇಡ್ಬೋದು. ಈಗ ಮೂವತ್ತು ಲಕ್ಷವನ್ನು ನಾವು ಇಟ್ವಿ ಅಂತ ಇಟ್ಕೊಳ್ಳುವ, ಅದು ಐದು ವರ್ಷದ ಸ್ಕೀಮ್ ಇಟ್ಕೊಂಡ್ರೆ ನಮಗೆ ಪ್ರತಿ ಮೂರು ತಿಂಗಳಿಗೆ ಅರುವತ್ತು ಸಾವಿರದ ಏಳ್ನೂರೈವತ್ತು ರೂಪಾಯಿ ಬಡ್ಡಿ ಸಿಗ್ತದೆ. ಅಂದರೆ ಎಷ್ಟಾಯಿತು? ಪ್ರತಿ ತಿಂಗಳಿಗೆ ಇಪ್ಪತ್ತು ಸಾವಿರದ ಎರಡುನೂರೈವತ್ತು ರೂಪಾಯಿ ಆಯಿತು. ಇನ್ನೊಂದು ಪೆನ್ಷನ್ ಬಂದಷ್ಟು ದುಡ್ಡು ಬರ್ತದೆ. ಅದರಿಂದ ಆರಾಮಾಗಿ ಜ ಹಳ್ಳಿಗಳಲ್ಲಿ ಜೀವನವನ್ನು ಸಾಗಿಸ್ಬೋದು ಅಲ್ವಾ? ಅದಕ್ಕೆ ನಾನು ಹೇಳ್ತಾ ಇರೋದು, ಆ ಸ್ಕೀಮನ್ನೇ ನೀವು ಹೆಚ್ಚಾಗಿ ಏನು ಮಾಡಿ, ಮಕ್ಕಳು ಕೂಡ ಏನು ಮಾಡಿ ಆ ಸ್ಕೀಮ್ನಲ್ಲೇ ಹೆಚ್ಚು ನಿಮ್ಮ ಪಾಲಕರ ಹೆಸರಿನಲ್ಲಿ ದುಡ್ಡಿಡಿ. ಅಲ್ಲದೆ ಈಗ ರಿಟೈರ್ಡ್ ಆಗಿರ್ತೇವೆ ನಾವು, ರಿಟೈರ್ಡ್ ಆದ ಕೂಡ ಒಂದು ಸಲ ದುಡ್ಡು ಬರ್ತದಲ್ಲ, ಆವಾಗ ನಾವು ಅದೇ ಸ್ಕೀಮ್ನಲ್ಲಿ ದುಡ್ಡನ್ನು ಇಡ್ಬೋದು, ಹೌದಾ? ಹೆಂಡತಿ ಹೆಸ್ರಿನಲ್ಲೂ ಮೂವತ್ತು ಲಕ್ಷ ಇಡ್ಬೋದು, ಗಂಡನ ಹೆಸ್ರಿನಲ್ಲೂ ಮೂವತ್ತು ಲಕ್ಷ ಇರ್ಬೋದು.
ಪ್ರತಿ ತಿಂಗಳ ನಾವು ಮೂರು ಪ್ರತಿ ಮೂರು ತಿಂಗಳಿಗೊಮ್ಮೆ ಅದ್ರ ಬಡ್ಡಿ ಬರೋದ್ರಿಂದ ನಮ್ಗೆ ಜೀವನ ಮಾಡಲಿಕ್ಕೆ ತುಂಬ ಸುಲಭ ಆಗ್ತದೆ. ಹೀಗಾಗಿ ನಾನು ಹೇಳ್ತಾ ಇರೋದು, ಇಂತಹ ಸ್ಕೀಮ್ಗಳನ್ನು ನಾವು ಆರಿಸ್ಕೊಂಡು ಗೌರ್ಮೆಂಟ್ ಬ್ಯಾಂಕಿಗಳಲ್ಲೇ ನಾವು ಏನು ಮಾಡಬೇಕು, ದುಡ್ಡುಗಳನ್ನು ಇಡಬೇಕು, ಅಲ್ಲೇ ವ್ಯವಹಾರಗಳನ್ನು ಮಾಡಬೇಕು. ಆದಷ್ಟು ನಾವು ನಮ್ಮ ಬ್ಯಾಂಕಿನ ವ್ಯವಹಾರಗಳನ್ನು ನಾವೇ ಕಲ್ತ್ಕೊಳ್ಬೇಕು. ಫಸ್ಟ್ ಫಸ್ಟಿಗೆ ನಮಗೆ ಕಷ್ಟವಾದರೂ ಆಮೇಲೆ ಅದೇ ಇಷ್ಟವಾಗ್ತದೆ, ಅದೇ ಈಸಿ ಆಗ್ತದೆ. ಈಗ ನನಗೂ ಕೂಡ ನನ್ನ ಸ್ವಂತ ಅನುಭವ ಹೇಳ್ತಾ ಇದ್ದೇನೆ, ನನಗೆ ಮೊಬೈಲ್ ಬಗ್ಗೆ ಅಷ್ಟೆಲ್ಲ ಗೊತ್ತಿರಲಿಲ್ಲ, ಬ್ಯಾಂಕಿನ ಬಗ್ಗೆ ಅಷ್ಟೆಲ್ಲ ಗೊತ್ತಿರಲಿಲ್ಲ, ಈ ಮೊಬೈಲಲ್ಲಿ ವಿಡಿಯೋ ಮಾಡೋದು ಹೇಗೆ ಅಂತ ಗೊತ್ತಿರಲಿಲ್ಲ, ಫೇಸ್ಬುಕ್ ಅಂದರೆ ಎಂಥದ್ದು ಅಂತ ಗೊತ್ತಿರಲಿಲ್ಲ. ಆಮೇಲೆ ಆನ್ಲೈನಲ್ಲಿ ನಾವು ಎಲ್ಲ ವಿಷಯಗಳನ್ನು ಸರ್ಚ್ ಮಾಡ್ಬೋದು, ವಿಡಿಯೋಗಳು ಸರ್ಚ್ ಮಾಡ್ಬೋದು, ಅದು ಹೇಗೆ ಸರ್ಚ್ ಮಾಡೋದು ಅದು ಗೊತ್ತಿರಲಿಲ್ಲ. ಈಗೆಲ್ಲ ವಿಷಯವನ್ನು ನಾನು ಕಲ್ತ್ಕೊಂಡೆ. ಇದಕ್ಕೆ ನಾನು ನನ್ನ ಮೊಮ್ಮಗನಿಗೆ thanks ಹೇಳಬೇಕು. ಯಾಕಂತ ಹೇಳಿದ್ರೆ ನನ್ನ ಮೊಮ್ಮಗ ನನಗಿದು ಪ್ರತಿಯೊಂದು ವಿಷಯಗಳನ್ನು ಕಲಿಸ್ಕೊಟ್ಟಿದ್ದಾನೆ. ಈಗ ನನಗೆ ತುಂಬ ಈಸಿ. ನಾನು ಈಗ ಅವನಿಗೆ ನೀ ಬರೋದೇ ಬೇಡ, ಎಲ್ಲದೂ ನನಗೆ ಗೊತ್ತಾಗುತ್ತೆ, ನಾನೇ ಮಾಡ್ತೇನೆ ಅಂತ ಹೇಳ್ತೇನೆ. ಯಾಕಂದರೆ ನಾನು ಮಾಡ್ತಾ ಇದ್ದರೆ, ಪದೇ ಪದೇ ಅದನ್ನು ಮಾಡ್ತಾ ಇದ್ದರೆ ಮಾತ್ರ ನನಗೆ ಗೊತ್ತಾಗೋದು, ಇಲ್ದವ್ರು ಗೊತ್ತಾಗೋದಿಲ್ಲ. ಒಮ್ಮೆ ನಾನು ಕಲಿತೇವಾ ಬಂತು ಅಂತ ಗೊತ್ತಾಗ್ತದೆ, ಮತ್ತು ಸ್ವಲ್ಪ ದಿನಕ್ಕೆ ಅದು ಮರ್ತೋಗ್ತದೆ. ಯಾಕಂದರೆ ನಮ್ಮ ಏಜು ಯಂಗ್ ಏಜ್ ಅಲ್ಲ ಇದು, ಅಲ್ವಾ? ಆದ್ದರಿಂದ ನಾನು ನಿಮ್ಮಲ್ಲಿ ಎಲ್ಲ ಸೀನಿಯರ್ ಸಿಟಿಸನ್ಗಳಲ್ಲಿ ವಿನಂತಿ ಮಾಡ್ಕೊಳ್ತೇನೆ ಅಂದರೆ, ಪ್ರತಿಯೊಂದರ ಬಗ್ಗೆನೂ ನೀವು ಏನು ಮಾಡಿ ಕಲ್ತ್ಕೊಳ್ಳಿ. ಈಗ ನಿಮ್ಮ ಮಕ್ಕಳಿರ್ತಾರೆ, ಮೊಮ್ಮಕ್ಕಳಿರ್ತಾರೆ, ಈಗಿನ ಮಕ್ಕಳಿಗೆಲ್ಲ ಗೊತ್ತಿರ್ತದೆ. ಅವ್ರಿಗೆ ಕೇಳಿದರೆ ಅವ್ರು ಹೇಳ್ತಾರೆ. ಅದನ್ನು ನೀವು ಕಲ್ತ್ಕೊಳ್ಳಿ. ಕಲ್ತ್ಕೊಂಡು ಅದನ್ನೇ ಪದೇ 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 ಮಾಡ್ತಾಯಿದ್ದರೆ ನಿಮಗೆಲ್ಲ ವಿಷಯಗಳು ಗೊತ್ತಾಗ್ತವೆ. ಬೇರೆಯವ್ರನ್ನ ಅವಲಂಬಿಸಬೇಕು ಇಲ್ಲ. ಬೇರೆಯವ್ರನ್ನ ಅವಲಂಬಿಸಿದರೆ ನಾವು ಒಳ್ಳೆಯವರು ಅಂತಲೇ ತಿಳ್ಕೊಂಡಿರ್ತೇವೆ, ಆದರೂ ಒಳ್ಳೆಯವರಾಗಿ ಇರೋದಿಲ್ಲ, ನಾವು ಮೋಸ ಹೋಗ್ತೇವೆ. ಹೀಗಾಗಿ ನಾವು ಎಂದೂ ಮೋಸ ಹೋಗಬಾರ್ದು ಎಂಬುದೇ ನನ್ನ ಒಂದು ಉದ್ದೇಶ. ಆ ಒಂದು ಉದ್ದೇಶದಿಂದ ನಾನು ಇವತ್ತು ನಿಮಗೆ ಈ ವಿಷಯವನ್ನು ತಿಳಿಸ್ತಾ ಇದ್ದೇನೆ. ಈ ವಿಷಯವು ನಿಮಗೆ ಚೆನ್ನಾಗಿದೆ ಅಂತ ಅನಿಸಿದರೆ ನೀವು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಇದು ವಿಷಯವನ್ನು ಕೇಳಿದ್ದಕ್ಕೆ ನಿಮಗೆ ಧನ್ಯವಾದಗಳು. ನಮಸ್ಕಾರ.